Cinema ಚೆನ್ನಾಗಿ ಬರ್ತಾಯಿದೆ.
ಸ್ಟ್ರೈಟ್ ನೋಡ್ಕೊಂಡು ಹೇಳು, ಅಲ್ಲೇ ಅಲ್ಲೇ.
ಹತ್ರ ಬನ್ನಿ, ಜೋರಾಗಿ.
ಅವ್ರು ಮಾತಾಡಲ್ಲ, ಎರಡೆರಡು ಮಾತಾಡ್ತಾರೆ ಅಷ್ಟೇ. ಹೇಳ್ಬಿಡಪ್ಪ ನೀನು.
ಸಿನಿಮಾ ತುಂಬ ಚೆನ್ನಾಗಿ ಬರ್ತಾಯಿದೆ. ನನ್ನ ಲಾಸ್ಟ್ 2 ಡೇಸ್ ಶೂಟ್ ಇದೆ.
ಪ್ರೊಡ್ಯೂಸರಿಗೆ ಇಬ್ರು ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರು?
ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಡೇಟ್ ಕೇಳಿದಾಗೆಲ್ಲ ಕೊಟ್ಟಿದ್ದಾರೆ. ಡಿಲೇ ಆಗಿದ್ದಕ್ಕೂ ಏನೂ ಬೇಜಾರು ಮಾಡ್ಕೊಂಡಿಲ್ಲ ಅವರು. ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಲಾಸ್ಟ್ 2 ಡೇಸ್ ಇಲ್ಲೇ ಇದೆಯಾ ಅಥವಾ ಬೇರೆ ಬೇರೆ ಕಡೆ ಇದೆಯಾ?
ಇಲ್ಲ, ಇವರಿಬ್ಬರು ಕಾಂಬಿನೇಷನ್ ಇಲ್ಲ, ಬೇರೆ ಸೀಕ್ವೆನ್ಸ್ ಇದೆ ನಮ್ಗೆ 2 ದಿನ.
ಬೇರೆ.
ಸೊ ಬೇರೆ ಜೋಡಿಗಳಾಗಿದ್ರೆ ಮತ್ತೆ ಬಂದು ಶೂಟ್ ಮಾಡ್ತಿರ್ಲಿಲ್ವೇನೋ, ಬಟ್ ಇವರಿಬ್ರು ಆಗಲ್ಲ, ವರ್ಕ್ ಕಮಿಟ್ಮೆಂಟು ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತೆ ಇವತ್ತು ಪ್ರೆಸ್ ಮೀಟ್ಗೂ ಕೂಡ ಇಬ್ರು ಒಟ್ಟಿಗೆ ಬಂದಿರುವಂಥದ್ದು. ಸೊ ಆಸ್ ಎ ಪ್ರೊಡ್ಯೂಸರ್ ಆಗಿ ನಿಮ್ಗೆ ಎಷ್ಟು ಖುಷಿ ಇದೆ ಇದ್ರ ಬಗ್ಗೆ ಅಂತ?
ಅದರಿಂದ ತುಂಬ ಖುಷಿ ಇದೆ ಮೇಡಮ್. ಅವರು ಆನ್ ಟೈಮ್ ಅವರು ಹೇಳ್ದಂಗೆ ಅವ್ರು ಕರೆಕ್ಟಾಗಿ ಬಂದಿದ್ದಾರೆ. ನಮ್ಗೆ ಯಾವಾಗೂ ಸಪೋರ್ಟಿವ್ ಆಗಿದ್ದಾರೆ.
ಯಾವಾಗ ರಿಲೀಸ್ ಪ್ಲಾನ್ ಎಲ್ಲ ಹೇಗೆ ಮಾಡ್ಕೊಂಡಿದ್ದೀರಾ sir?
Release plan director ಹೇಳಬೇಕು ಮೇಡಮ್.
ಜೂನ್, ಅದೇ ಹೇಳಿದ್ನಲ್ಲ, ಜೂನ್ಗೆ ಬರೋಣ. Thank you, thank you so much.
Thank you. Cinema ಚೆನ್ನಾಗಿ ಬರ್ತಾಯಿದೆ.
ಸ್ಟ್ರೈಟ್ ನೋಡ್ಕೊಂಡು ಹೇಳು, ಅಲ್ಲೇ ಅಲ್ಲೇ.
ಹತ್ರ ಬನ್ನಿ, ಜೋರಾಗಿ.
ಅವ್ರು ಮಾತಾಡಲ್ಲ, ಎರಡೆರಡು ಮಾತಾಡ್ತಾರೆ ಅಷ್ಟೇ. ಹೇಳ್ಬಿಡಪ್ಪ ನೀನು.
ಸಿನಿಮಾ ತುಂಬ ಚೆನ್ನಾಗಿ ಬರ್ತಾಯಿದೆ. ನನ್ನ ಲಾಸ್ಟ್ 2 ಡೇಸ್ ಶೂಟ್ ಇದೆ.
ಪ್ರೊಡ್ಯೂಸರಿಗೆ ಇಬ್ರು ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರು?
ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಡೇಟ್ ಕೇಳಿದಾಗೆಲ್ಲ ಕೊಟ್ಟಿದ್ದಾರೆ. ಡಿಲೇ ಆಗಿದ್ದಕ್ಕೂ ಏನೂ ಬೇಜಾರು ಮಾಡ್ಕೊಂಡಿಲ್ಲ ಅವರು. ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಲಾಸ್ಟ್ 2 ಡೇಸ್ ಇಲ್ಲೇ ಇದೆಯಾ ಅಥವಾ ಬೇರೆ ಬೇರೆ ಕಡೆ ಇದೆಯಾ?
ಇಲ್ಲ, ಇವರಿಬ್ಬರು ಕಾಂಬಿನೇಷನ್ ಇಲ್ಲ, ಬೇರೆ ಸೀಕ್ವೆನ್ಸ್ ಇದೆ ನಮ್ಗೆ 2 ದಿನ.
ಬೇರೆ.
ಸೊ ಬೇರೆ ಜೋಡಿಗಳಾಗಿದ್ರೆ ಮತ್ತೆ ಬಂದು ಶೂಟ್ ಮಾಡ್ತಿರ್ಲಿಲ್ವೇನೋ, ಬಟ್ ಇವರಿಬ್ರು ಆಗಲ್ಲ, ವರ್ಕ್ ಕಮಿಟ್ಮೆಂಟು ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತೆ ಇವತ್ತು ಪ್ರೆಸ್ ಮೀಟ್ಗೂ ಕೂಡ ಇಬ್ರು ಒಟ್ಟಿಗೆ ಬಂದಿರುವಂಥದ್ದು. ಸೊ ಆಸ್ ಎ ಪ್ರೊಡ್ಯೂಸರ್ ಆಗಿ ನಿಮ್ಗೆ ಎಷ್ಟು ಖುಷಿ ಇದೆ ಇದ್ರ ಬಗ್ಗೆ ಅಂತ?
ಅದರಿಂದ ತುಂಬ ಖುಷಿ ಇದೆ ಮೇಡಮ್. ಅವರು ಆನ್ ಟೈಮ್ ಅವರು ಹೇಳ್ದಂಗೆ ಅವ್ರು ಕರೆಕ್ಟಾಗಿ ಬಂದಿದ್ದಾರೆ. ನಮ್ಗೆ ಯಾವಾಗೂ ಸಪೋರ್ಟಿವ್ ಆಗಿದ್ದಾರೆ.
ಯಾವಾಗ ರಿಲೀಸ್ ಪ್ಲಾನ್ ಎಲ್ಲ ಹೇಗೆ ಮಾಡ್ಕೊಂಡಿದ್ದೀರಾ sir?
Release plan director ಹೇಳಬೇಕು ಮೇಡಮ್.
ಜೂನ್, ಅದೇ ಹೇಳಿದ್ನಲ್ಲ, ಜೂನ್ಗೆ ಬರೋಣ. Thank you, thank you so much.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.